ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಯೂತ್ ಕಾಂಗ್ರೆಸ್ ತಾಯಿ ಬೇರು ಇದ್ದಂತೆ. ಯೂತ್ ಕಾಂಗ್ರೆಸ್ನಿಂದ ಬಂದವರು ಅನೇಕರು ದೊಡ್ಡ ದೊಡ್ಡ ಲೀಡರ್ಗಳಾಗಿದ್ದಾರೆ. ನಾನು ಕೂಡ ಯೂತ್ ಕಾಂಗ್ರೆಸ್ನಿಂದ ರಾಜಕೀಯಕ್ಕೆ ಬಂದವನು ಎಂದು ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಯಾಸಿರ್ ಖಾನ್ ಪಠಾಣ್ ಅವರು ಹೇಳಿದರು. ಮಂಗಳವಾರ ಖಾಸಗಿ ಹೋಟೆಲ್ ಒಂದರಲ್ಲಿ ಆಯೋಜಿಸಿದ ಯೂತ್ ಕಾಂಗ್ರೆಸ್ನ ಕಾರ್ಯಕಾರಿಣಿ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಯುವಕರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ನಿಮಗೆ ಸರಿಯಾದ ಹುದ್ದೆಯನ್ನು ನೀಡಲಾಗುತ್ತದೆ. ಯುವಕರು ಮನಸ್ಸು ಮಾಡಿದರೆ ಏನು ಬೇಕಾಗುತ್ತದೆ ಎಂದು ಹೇಳಿದರು.
ನೋಡಕ್ ವಯಸ್ಸು ಭಾಳ ಕಾಣ್ತಿತ್ತು ನಂದು, ಅದ್ರ ಬಯೋಡಾಟಾದಾಗಿದ್ದಂಗೆ ಕಾಣ್ಬೇಕಲ್ಲ ವಯಸ್ಸು. ಒಮ್ಮೆ ಖರ್ಗೆ ಸಾಹೇಬರು, "ಏ, ನೀನು ಯೂತ್ ಕಾಂಗ್ರೆಸ್, ಸ್ಟೂಡೆಂಟ್ ಕಾಂಗ್ರೆಸ್?" ಅಂತ ಕೇಳಿದ್ರು ನನಗೆ. ಯಾವತ್ತಿಗೂ ಕೂಡ ಯೂತ್ ಕಾಂಗ್ರೆಸ್ ಏನಿದೆಯಲ್ಲ, ಯೂತ್ ಕಾಂಗ್ರೆಸ್ ತಾಯಿ ಬೇರೆ. ಯುವ ಕಾಂಗ್ರೆಸ್ನಿಂದ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಂತೆಂಥ ನಾಯಕರು ತಯಾರು ಮಾಡಿದ್ದಾರೆ ಅಂತ ಹೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಕೂಡ ಯುವ ಕಾಂಗ್ರೆಸ್ನಿಂದ ಬಂದಂಥವ್ರು, ದಿನೇಶ್ ಗುಂಡೂರಾವ್ ಸಾಹೇಬರು, ಕೃಷ್ಣ ಬೈರೇಗೌಡರು, ಜಾರ್ಜ್ ಸಾಹೇಬರು, ಬೇಡ ಇಲ್ಲೇ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮಾನೆ ಸಾಹೇಬರು, ನಾವು ಎಲ್ಲ ನಾವು ಯೂತ್ ಕಾಂಗ್ರೆಸ್ನಿಂದ ಬಂದವರು. ನಾನು
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಯುವ ನಾಯಕ ದರ್ಶನ್ ಕುಮಾರ್ ಅವರು, 25 ವರ್ಷಗಳಿಂದ ಬಿಜೆಪಿ ಭದ್ರಕೋಟೆಯಾಗಿದ್ದ ಶಿಗ್ಗಾಂವ್ ಸವಣೂರು ಕ್ಷೇತ್ರವನ್ನು ಜಯಿಸುವಲ್ಲಿ ಯೂತ್ ಕಾಂಗ್ರೆಸ್ ಒಗ್ಗಟ್ಟಾಗಿ ದುಡಿದಿದೆ. ಕಾಂಗ್ರೆಸ್ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
25 ವರ್ಷಗಳ ಕಾಲ ಒಂಥರ ಶಿಗ್ಗಾಂವ್ನಲ್ಲಿ ವನವಾಸ ತರ ನಾವು ಇಲ್ಲಿ ಒಂದು ಇದು ಇತ್ತು. ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿ ತುಂಬಾ ಒಗ್ಗಟ್ಟಾಗಿ ಎಲ್ಲ ನಿಂತು ಕಟ್ಟುನಿಟ್ಟಾಗಿ ನಾವು ಕೆಲಸ ಮಾಡಿದ್ರು ನಾವು ಇಲ್ಲಿ ಅಧಿಕಾರಕ್ಕೆ ಬರೋದು ತುಂಬಾ ಕಷ್ಟವಾಗಿತ್ತು. ಆ ರೀತಿಯಲ್ಲಿ ಪಠಾಣ್ ಸಾಹೇಬರಿಗೆ ಟಿಕೆಟ್ ಆದ ನಂತರ ಎಲ್ಲರೂ ಎಲ್ಲಾ ಜಿಲ್ಲಾ ಪಂಚಾಯತ್ಗಳಲ್ಲಿ ನಾವು ಇಲ್ಲಿ ಓಡಾಡ್ಬಿಟ್ಟು ಜಿಲ್ಲಾ ಪಂಚಾಯತ್ ಕೋಆರ್ಡಿನೇಟರ್ಗಳ ಜೊತೆಗೆ ನಾವೆಲ್ಲ ಇಲ್ಲಿ ಸಂಘಟನೆ ಮಾಡಿಕೊಂಡು ತಾವೆಲ್ಲ ಇಲ್ಲಿ ಲೋಕಲ್ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ಏನು ಈ ಒಂದು ಯಶಸ್ವಿಯನ್ನ ನಾವು ಇಲ್ಲಿ ಎಲೆಕ್ಷನ್ ಗೆಲ್ಲಿಕ್ಕೆ ನಾವು ಇದನ್ನ ಮಾಡಿದ್ವಿ. ಇದರಲ್ಲಿ ಯೂತ್ ಕಾಂಗ್ರೆಸ್ನು ಒಂದು ಮೇಜರ್ ರೋಲ್ ನ ನಾವು ಇಲ್ಲಿ ಅಳವಡಿಸಿದ್ದು ಅಂತ ನಾವು ಹೇಳ್ಬಹುದು. ಆಗ
ರಾಷ್ಟ್ರೀಯ ಸಂಚಾಲಕ ಅನುರಾಗ್ ಭಂಡಾರಿ ಮಾತನಾಡಿ, ಹುದ್ದೆಯಲ್ಲಿರುವ ಕೆಲ ನಾಯಕರು ಯೂತ್ ಕಾಂಗ್ರೆಸ್ನಿಂದ ಬಂದವರು. ಚುನಾವಣೆ ಎನ್ನುವುದು ಸೋಲು ಗೆಲುವಿನ ಒಂದು ಆಟ ಇದ್ದಂತೆ. ಒಂದು ಚುನಾವಣೆಯನ್ನು ಸೋತ ನಂತರ ರಾಜಕೀಯ ಮುಗಿಯುವುದಿಲ್ಲ ಎಂದು ಕಿವಿಮಾತು ಹೇಳಿದರು.
एनएसयूआई और युवा कांग्रेस से निकलकर सफर तय कर कर आज विधानसभा में पहुंचे हैं। तो साथियों, आपकी तरह हम भी कभी ऐसे पीछे बैठा करते थे। एक बूथ अध्यक्ष से लेकर यहां तक का सफर तय करना चुनाव प्रणाली के माध्यम से है। कई बार हम चुनाव हारे भी, ऐसा नहीं कि हमेशा आपको जीत मिलती है, पर इस चुनाव की खूबसूरती आपको बताना चाहूंगा कि इस चुनाव में कोई हारता नहीं है। जो संगठन का चुनाव है, जो राहुल जी ने जो प्रणाली लाई है, इसमें कोई नहीं हारता, किसी ना किसी को पद मिलता ही है। तो आप ये ना सोचिए कि मैं अगर चुनाव ब्लॉक का हार गया, विधानसभा का हार गया, मेरी राजनीति खत्म होगी।
संगठन में आपके काम के महत्व के लिए, आपके काम के वैल्यू के लिए विद आईवाईसी ऐप को लेकर आए हैं। आज विद आईवाईसी ऐप के बारे में विस्तार में आपको आपके सम्मानित अध्यक्ष बताएंगे।
ಕರ್ನಾಟಕ ಪ್ರದೇಶ ಸಮಿತಿಯ ರಾಜ್ಯಾಧ್ಯಕ್ಷರಾದ ಎಚ್.ಎಸ್. ಮಂಜುನಾಥ್ ಗೌಡ ಮಾತನಾಡಿ, ಯೂತ್ ಕಾಂಗ್ರೆಸ್ನ ಸದಸ್ಯತ್ವ ಪಡೆದ ಯಾರೂ ಪಕ್ಷ ಸಂಘಟನೆ ಮಾಡದೆ, ಪ್ರತಿಭಟನೆ ಮಾಡದೇ ಇದ್ದರೆ ಅಂತವರನ್ನ ದೂರ ಇಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಎಲ್ಲ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳಿಗೆ, ತಾವೆಲ್ಲ ಯಾವತ್ತು ಡಿಸಿಪ್ಲಿನ್ ಅನ್ನ ಮರೀತೀರಾ, ತಮ್ಮ ಫ್ಯೂಚರ್ ಅನ್ನ ಮರೀತೀರಾ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ದಯಮಾಡಿ ಎಲ್ಲರೂ ಕೂಡ ಶ್ರದ್ಧೆಯಿಂದ ಕೂರುವಂತ ಕೆಲಸವನ್ನ ಮಾಡಬೇಕು. ಅವರು ಹಿಮಾಚಲಿಂದ ಬಂದಿದ್ದಾರೆ. ಅವರ ಬಾರ್ಡರ್ 10 ಕಿಲೋಮೀಟರ್ ಅಷ್ಟೇನೆ, ಅವ್ರಿಗೂ ಚೈನಾ ಬಾರ್ಡರ್. ಅವರ ಮನೆಯಿಂದ ನೋಡಿದ್ರೆ ಕೈಲಾಸ ಪರ್ವತ ಕಾಣುತ್ತೆ. ಅಲ್ಲಿಂದ ಇಲ್ಲಿಗೆ ಬಂದು ಟೂರ್ ಮಾಡ್ತಾ ಇದ್ದಾರೆ ನಿಮ್ ಜೊತೆ ಅಂತ ಅಂದ್ರೆ, ಅವ್ರಿಗೇನು ಪಕ್ಷ ಸಂಬಳ ಏನು ಕೊಡಲ್ಲ. ಪಕ್ಷ ಸಂಘಟನೆ ಮಾಡಬೇಕು, ಯುವ ಕಾಂಗ್ರೆಸ್ನ ಮತ್ತಷ್ಟು ಬೆಳೆಸಬೇಕು ಅಂತ ಕೆಲಸ ಮಾಡಬೇಕು ಅಂತ ಬಂದಿರುವಂತವ್ರು.
ಈ ಸಂದರ್ಭದಲ್ಲಿ ಸುಧೀರ್ ಅಂಗಡಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎಸ್.ಎಂ.
ಎಲ್ಲ ಯುವಕರ ಏನು ರಾಜಕೀಯಕ್ಕೆ ಹೇಗೆ ಬೆಳೆದಿದ್ದಾರೆ ಅನ್ನೋದು ನಮಗೊಂದು ಅಭ್ಯಾಸ ಆಗಿತ್ತು.
ಮಣಕಟ್ಟಿ, ಇಸಾಕ್ ಅಹಮದ್ ಹಾಗೂ ಇತರ ಯುವ ಮುಖಂಡರು ಇದ್ದರು.
ನಾವು ನೋಡಿದ್ದೀವಿ, ಕಲ್ತಿದ್ದೀವಿ, ನಮ್ಮ ಎಕ್ಸ್ಪೀರಿಯನ್ಸ್. ಬಹಳಷ್ಟು ಯುವಕರು.
ಸಾವಿರ ಮತಗಳನ್ನ ನೀಡ್ಬಿಟ್ಟು ಇಲ್ಲಿ ನಮ್ಗೆ ಎಲ್ಲಾ ಯುವಕರು ಸಪೋರ್ಟ್ ಮಾಡಿದ್ರು. ಕೆಲವೊಂದು ಭಾಗಗಳಲ್ಲಿ ಇಲ್ಲಿ ಬಿಜೆಪಿ ಎಷ್ಟು ಬಲಿಷ್ಠವಾಗಿತ್ತು ಅಂತ ಹೇಳಿದ್ರೆ, ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಊರೊಳಗೂ ಬಿಡ್ತಾ ಇರ್ಲಿಲ್ಲ. ಅಂತ ಒಂದು ಇದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವೆಲ್ಲ ಬಂದು ಯೂತ್ ಕಾಂಗ್ರೆಸ್ ಒಂದು ಸಂಘಟನೆ ಮಾಡ್ಕೊಂಡು ಎಲ್ಲರೂ ಈ ಒಂದು ಯಾಸಿರ್ ಖಾನ್ ಪಠಾಣ್ ಅವರ ಎಲೆಕ್ಷನ್ ನಲ್ಲಿ ಅವ್ರನ್ನ ದುಡಿದು ನಾವೆಲ್ಲರನ್ನ ಅವ್ರನ್ನ ಗೆಲ್ಲಿಸ್ಕೊಂಡ್ ಬಂದು ಇವತ್ತು 25 ವರ್ಷಗಳ ನಂತರ ಇಲ್ಲಿ ಕಾಂಗ್ರೆಸ್ ಬಾವುಟ ನಾವು ಹಾರಿಸ್ತೀವಿ ಅಂತ ಹೇಳಿದ್ರೆ, ಅದಕ್ಕೆ ಎಲ್ಲರೂ ತಮ್ಮೆಲ್ಲರ ಒಂದು ಸಾಥ್, ಒಂದು ನಿಮ್ಮೆಲ್ಲರದು ಒಂದು ಸಾಥ್ ನೀಡಿ ನಾವು ಇದೊಂದು ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಇದೇ ರೀತಿ ಮುಂದೆ ಬರುವ ಎಲೆಕ್ಷನ್ ಹಾಗೂ ಮುಂದೆ ಬರುವ ಎಲ್ಲಾ ಸಂಘಟನೆಯಲ್ಲೂ ಪಕ್ಷದಲ್ಲೂ ತಾವೆಲ್ಲರೂ ಇದೇ ರೀತಿ ಕೈ ಜೋಡಿಸ್ಬಿಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂತ ಕೇಳ್ಕೊಂತ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಕಾಂಗ್ರೆಸ್, ಜೈ ಕರ್ನಾಟಕ.